Shri jeerawala Dham, Coorg. ಒಂದು ಸ್ವಪ್ನ ಇತ್ತು, ಸಾಯೋದು ಮುಂಚೆ ಏನಾದರೂ ಮಾಡ್ಕೊಂಡು ಹೋಗ್ಬೇಕಂತ. ಅದು ಸ್ವಪ್ನನ ಸಾಕಾರ ಮಾಡೋದಕ್ಕೆ ಈ ಪವಿತ್ರ ಭೂಮಿನಲ್ಲಿ, ಕೊಡಗುನಲ್ಲಿ jeerawala ಧಾಮ್ ಅಂತ jeerawala Parshvanath 23rd ತೀರ್ಥಂಕರ ಅವರು ನಾ ದೇವಸ್ಥಾನ ಕಟ್ಸ್ತಾ ಇದ್ದೀವಿ. ಅದ್ನಲ್ಲಿ ಆಚಾರ್ಯ ಶ್ರೀ ನೈಚಂದ್ರ ಸಾಗರ್ ಸುರೀಶ್ವರ್ಜಿ ಮಹಾರಾಜ ಸಾಬ್ ಏವಂ ಅವ್ರ ಜೊತೆ ಚಿಕ್ಕ ಸ್ವಾಮೀಜಿ ಸರಸ್ವತಿ ಪುತ್ರ ಮಹಾಶತಾವಧಾನಿ ಅಜಿತ್ ಚಂದ್ರ ಸಾಗರ್ ಮಹಾರಾಜ ಸಾಬ್ ಅವರ ನಿಷ್ಠೆಯಲ್ಲಿ ಇದು ಕಟ್ಸ್ತಾ ಇರೋದು ಈ ದೇವಸ್ಥಾನ. ಈ ದೇವಸ್ಥಾನದಲ್ಲಿ ವಿಶೇಷವಾಗಿ ಇದು ಪದ್ಮಾವತಿ ಮಾತೆ ಪ್ರತಿಮೆ ಇದೆ. 108 ಫಣ ಇದೆ, ಮೇಲೆಗೆ ನಾಗದೇವಿ ಇದೆ, 2 ಪಾರ್ಶ್ವನಾಥ ಇದೆ, 108 ಕೈ ಇದೆ. ಕೈನಲ್ಲಿ ಎಲ್ಲ ಶಸ್ತ್ರ ಸಪ್ರೇಟ್ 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 ಆಗಿದೆ. ಇದು ನಿಂತ್ಕೊಂಡಿದ್ದು ವರ್ಲ್ಡ್ದು ಫಸ್ಟ್ ಪ್ರತಿಮೆ ಇದೆ. ಇದರಲ್ಲಿ 3 ಆರ್ಟ್ ಮಿಕ್ಸ್ ಇದೆ. ಪಲ್ಲು ಆರ್ಟ್, ಪಾಲ ಆರ್ಟ್, ಹೊಯ್ಸಳ ಆರ್ಟ್, 3 ಆರ್ಟ್ ಮಿಕ್ಸ್ ಇದೆ. ಇದ್ರದ್ದು ದೇವಸ್ಥಾನ ಮೇಲ್ಗಡೆ ಸಪ್ರೇಟಾಗಿ ಬರುತ್ತೆ. ಇದ್ರ ಜೊತೆ ಸರಸ್ವತಿ ಮಾತೆದು ಒಂದು ಪ್ರತಿಮೆ ಬರುತ್ತೆ ಬ್ಲ್ಯಾಕ್ ಬೆಜಲ್ ಸ್ಟೋನ್ನಲ್ಲಿ. ಅವ್ರದ್ದು ದೇವಸ್ಥಾನ ಮೇಲ್ಗಡೆ ಸಪ್ರೇಟಾಗಿ ಬರುತ್ತೆ. ಇದು ಪಾರ್ಶ್ವನಾಥ ದೇವರದು ಅಧಿಷ್ಠಾಯಿಕಿ ದೇವಿ, ಅಧಿಷ್ಠಾಯಿಕ ದೇವಿ ಇದ್ದಾರೆ ಪಾರ್ಶ್ವನಾಥ ಅವ್ರದ್ದು ಪದ್ಮಾವತಿ ದೇವಿ. ಇವಾಗ ಇಲ್ಲಿ ಡಿಒಟೀಸ್ಗೆ ಪೂಜೆ ಮಾಡೋದಕ್ಕೆ ಎಲ್ಲರೂ ಬರ್ತಾ ಇದ್ದಾರೆ. ಸೊ ಅದಕ್ಕೆ ಒಂದು ದೇವ್ರನ್ನ ಕುಣಿಸಿದ್ದೀವಿ, jeerawala Parshvanath. ಮೇಲ್ಗಡೆ ದೊಡ್ಡ ಪ್ರತಿಮೆ ಬರುತ್ತೆ, 55 ಇಂಚ್ದು, 55 ಇಂಚ್ದು. ಇಲ್ಲಿ ಇವಾಗ ಇರೋದು 19 ಇಂಚ್ದು ಪ್ರತಿಮೆ ಇದೆ. ಅದ್ರ ಜೊತೆ ಆದಿನಾಥ ಸ್ವಾಮಿ, ಬಾಹುಬಲಿ ಅವ್ರ ತಂದೆಯವರು ಆದಿನಾಥ ಸ್ವಾಮಿ, 16ನೇ ತೀರ್ಥಂಕರು ಶಾಂತಿನಾಥ ಸ್ವಾಮಿ, ಆಮೇಲೆ ಸಿದ್ಧಚಕ್ರ ಯಂತ್ರ. ಇದು ನಾವಿವಾಗ ಜನಗಳಿಗೆ ಪೂಜೆ ಮಾಡಿಸೋದಕ್ಕೆ, ಟೆಂಪ್ರವರಿ ಪೂಜೆ ಮಾಡಿಸೋದಕ್ಕೆ ಈ ವ್ಯವಸ್ಥೆ ಮಾಡಿದ್ದೀವಿ.
ಇದು ಜೈನ್ ದೇವಸ್ಥಾನ. ಯಾವುದಾದ್ರೂ ದೇವಸ್ಥಾನ ಇರಲಿ, ಹಿಂದೂ ದೇವಸ್ಥಾನ ಇರಲಿ, ಜೈನ್ ದೇವಸ್ಥಾನ ಇರಲಿ, ಶಿಲ್ಪಶಾಸ್ತ್ರ ಪ್ರಕಾರ ಕೆಲವು ಸ್ಟೆಪ್ ತನಕ ಸೇಮ್ ಆಗಿರುತ್ತೆ. ಇದು ಕೆಳಗಡೆ ಫಸ್ಟ್ ಸ್ಟೆಪ್ ಇದೆ, ಇದಕ್ಕೆ ಫಸ್ಟ್ ಸ್ಟೆಪ್ಪು. ಸೆಕೆಂಡ್ ಇದು ಸ್ಟೆಪ್ ಮೇಲೆ ಗಜ ಥರ ಆನೆ ಡಿಸೈನೇ ಬರಬೇಕು. ಆದಮೇಲೆ ಬರುತ್ತೆ ಅಶ್ವಥರ. ಅಶ್ವಥರ ಅಂದರೆ ಕುದುರೆದು ಡಿಸೈನ್ ಬರಬೇಕು. ಆದಮೇಲೆ ಇರೋದು ನರ್ಥರ. ನರ್ಥರ ಅಂದರೆ ಮನುಷ್ಯಂದೇ ಬರಬೇಕು. ಆದಮೇಲೆ ಇರೋದು ದಾಸ. ಸೊ ಇಲ್ಲಿ ಗರ್ಭಗೃಹ ಸೈಜ್ ಪ್ರಕಾರ 5 ಸ್ಟೆಪ್ ತೊಗೊಂಡಿದ್ದೀವಿ. ಕೆಲವು ಕಡೆ 7 ಇರುತ್ತೆ, 9 ಇರುತ್ತೆ, ಎಲ್ಲ ಆಡೇ ಇರುತ್ತೆ, ಇವೆಂಟ್ ಒಂದು ಇರೋಕ್ಕಿಲ್ಲ. ಸೊ ಇಲ್ಲಿ ಸೈಜ್ ಪ್ರಕಾರ ನಾವು 5 ಸ್ಟೆಪ್ ತೊಗೊಂಡಿದ್ದೀವಿ. ಇದಾದಮೇಲೆ ಮೇಲ್ಗಡೆಯಿಂದ ಯಾವ ದೇವರು ಇರ್ತಾರೆ ಅದ್ ಪ್ರಕಾರ ಎಲ್ಲ ಡಿಸೈನ್ ಎಲ್ಲ ನಿಮ್ಮ ಧರ್ಮ ಪ್ರಕಾರ ಚೇಂಜ್ ಆಗತ್ತೆ. ಇದು ಪಿಲ್ಲರ್ ಇದೆ. ಈ ಪಿಲ್ಲರ್ನಲ್ಲಿ ಗ್ರಾಸು ಫಸ್ಟ್ ತೊಗೊಂಡಿದ್ದೀವಿ, ಆನೆ ತೊಗೊಂಡಿದ್ದೀವಿ. ಆನೆ ಪಕ್ಕ ಎಲ್ಲ ನರ್ತಕಿಗಳಿದ್ದಾರೆ. ಆದಮೇಲೆ ಪಿಕಾಕ್ ತೊಗೊಂಡಿದ್ದೀವಿ. ಆದಮೇಲೆ ಮೇಲ್ಗಡೆ ವಾದ್ಯ ನರ್ತಕಿಯವರು ವಾದ್ಯ ಬಾರಿಸ್ತಾರೆ, ಅದು ತೊಗೊಂಡಿದ್ದೀವಿ. ಇಲ್ಲಿ ಮೇಲ್ಗಡೆ ತಿರ್ಗಾ ಗ್ರಾಸ್ ತೊಗೊಂಡಿದ್ದೀವಿ. ಸೊ ಎಲ್ಲ ಪಿಲ್ಲರ್ನಲ್ಲಿ ಬೇರೆ ಬೇರೆ ಡಿಸೈನ್ಗಳು ಬರ್ತಾ ಇದೆ. ಒಂದು ಪಿಲ್ಲರು ಸೇಮ್ ಬರೋಕ್ಕಿಲ್ಲ, ಎಲ್ಲ ಮೇಲೆ ಬೇರೆ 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 ಹಾಗೆ ಮುಂದೆ ಈ ಕಡೆ ಆ ಕಡೆ 4 ಕಡೆನೂ ಬರ್ತಾ ಇದೆ. ಎಂಟ್ರೆನ್ಸ್ ಪೂರ್ವದಿಂದ ಬರುತ್ತೆ. ಪೂರ್ವದಲ್ಲಿ ಗುಫಾ ಟೈಪ್ ಮಾಡ್ತೀವಿ. ಅದು ಒಳಗಡೆ ವ್ಯಸನ ಬಗ್ಗೆ ಎಲ್ಲ ಹಾಕ್ತೀವಿ. ಕುಡಿದ್ರೆ ಸಾರಾಯಿ ಕುಡಿದ್ರೆ ಏನಾಗತ್ತೆ, ಆಮೇಲೆ ಕೈನಿ ಎಲ್ಲ ತಿಂದರೆ ಏನಾಗತ್ತೆ, ಅದೆಲ್ಲ ಬೇರೆ ಬೇರೆ ವ್ಯಸನ ಟೈಪು ಏನೇನು ಬರುತ್ತೆ ಅದು 7 ವ್ಯಸನ ಟೈಪು ಅಲ್ಲಿ ಆ ಥರ ಒಳಗಡೆ ಕಾರ್ವಿಂಗ್ ಮಾಡಿ ರಚನೆ ಮಾಡಿ ನೋಡಿಸ್ಕೊಂಡು ಹಂಗೆ ಮೇಲ್ಗಡೆ ಬರೋದು ದಾರಿ ಮಾಡ್ತಾಯಿದ್ದೀವಿ. ಜೈನ ಧರ್ಮದಲ್ಲಿ ಎಲ್ಲ ಕಲಾಕೃತಿನ ಬೇರೆ ಬೇರೆ ಥರ ಬರ್ತಾ ಇದೆ. ಸೊ ಇದು ಐರಾವತ ಹಾತಿ. ಐರಾವತ ಹಾತಿ ಅಂದರೆ ಇಂದ್ರದು ವಾಹನ ಐರಾವತ ಹಾತಿ. ಅದು ಪಕ್ಕ ನರ್ತಕಿಗಳು ಇದೆ. ಮೇಲ್ಗಡೆ 5 ಆನೆ ಕೊಟ್ಟಿದ್ದೀವಿ. ಅದ ಮೇಲ್ಗಡೆ ಗಿಡ ಎಲ್ಲ ಇದೆ. ಆದಮೇಲೆ ಎಂಬೋಸಿಂಗ್ ಟೈಪ್ 3D type ಮೇಲ್ಗಡೆ ಆನೆ ಕೊಟ್ಟಿದ್ದೀವಿ. ಹಿಂದೆಗಡೆ ಫುಲ್ಲು ಜಾಲಿ ಇದೆ. ಜಾಲಿ ಮುಂದೆ ಎಂಬೋಸಿಂಗ್ ಟೈಪ್ ಆನೆ ಕೊಟ್ಟಿದ್ದೀವಿ. ಒಂದು ಕಡೆ ಆನೆ ಕೊಟ್ಟಿದ್ದೀವಿ, ಒಂದು ಕಡೆ ಕುದುರೆ ಕೊಟ್ಟಿದ್ದೀವಿ, ಇನ್ನೂ ಒಂದು ಕಡೆ ಪಿಕಾಕ್ ಕೊಟ್ಟಿದ್ದೀವಿ, ಇನ್ನೂ ಒಂದು ಕಡೆ ಸಿಂಹ ಕೊಟ್ಟಿದ್ದೀವಿ. 4 ಕಡೆನೂ ಬೇರೆ ಬೇರೆ ಥರ ಕೊಟ್ಟಿದ್ದೀವಿ.
ಇಲ್ಲಿ ನಾವು ಟೋಟಲ್ 3 ಕಲ್ಲು ಯೂಸ್ ಮಾಡ್ತಾ ಇದ್ದೀವಿ. Lime stone, lime marble, Jaisalmer marble, Makrana marble, ಆಮೇಲೆ ಸಾದ್ರಳ್ಳಿ ಗ್ರೇ ಸ್ಟೋನ್ನಲ್ಲಿ ಮಾಡ್ತಾ ಇರೋದು, ಕಾರ್ಕಲ್ ಸ್ಟೋನ್ನಲ್ಲಿ. ಆಮೇಲೆ ಇಲ್ಲಿ 4 ಕಡೆಯಿಂದ ನಾರ್ತು, ಸೌತು, is to, west 4 ಕಡೆಯಿಂದನೂ ಇಲ್ಲಿ ಆರ್ಟ್ ತಗೊಂಡು ಇಲ್ಲಿ ದೇವಸ್ಥಾನ ಕಟ್ತಾ ಇರೋದು. ಮೈನ್ ಇಂಟೆನ್ಷನ್ is ನಮ್ಮ ಸಂಸ್ಕೃತಿನ ಉಳ್ಸೋಕ್ಕೆ ಇದು ನಾವು ಕಟ್ತಾ ಇರೋದು. ನಮ್ಮ ಸಂಸ್ಕೃತಿನ ಉಳ್ಸೋಕ್ಕೆ ಏವಂ ಇಲ್ಲಿ ನಾವು ಹುಟ್ಟಿದ್ದು ಬೆಳೆದಿದ್ದಕ್ಕೆ ಇದು ಋಣ ತೋರ್ಸೋಕ್ಕೆ, ನಮ್ಮ ಕನ್ನಡ ನಾಡುನ ಋಣ ತೋರ್ಸೋಕ್ಕೆ ಇದು ನಾವು ಇಲ್ಲಿ ಕೂರ್ಗಿನಲ್ಲಿ, ಕೊಡಗುನಲ್ಲಿ ನಾವು ದೇವಸ್ಥಾನ ಕಟ್ತಾ ಇರೋದು. ये शांतनु भाई और रवि भाई की टीम के काम कर रहे हैं। ये शांतनु भाई है, ये ड्राइंग का काम करते हैं और ये इनको पूरा नेचर से ही, बचपन से ही उनके नेचर के अंदर ही है ड्राइंग का। और पहले वो पेंसिल से रफ ड्राइंग करते हैं, उसके बाद पेन से ऊपर ड्राइंग कर रहे हैं। ये देखिए नागदेवी बना रहे हैं। और उसके बाद ड्राइंग होने के बाद स्वामी जी, महाराज साहब और हम लोग देख के उसको पास करते हैं। पास करने के बाद फिर पत्थर के ऊपर उसका ट्रेसिंग होता है। ट्रेसिंग होने के बाद उसके साथ मशीन से कार्विंग होता है। कार्विंग होने के बाद फिर पाना, इसको पाना बोलते हैं। ये अलग अलग टूल्स है, अलग अलग प्रकार के साइज़ के हैं। तो एक एक के अंदर करीबन 20 एक पीस लगता है, 20-22 पीस लगता है। एक एक ड्राइंग के अंदर मूर्ति बनाना है तो 3-3 आदमी लगते हैं, ड्राइंग करने वाले को छोड़ के, ड्राइंग करने वाले को छोड़ के मशीन से पहले काम होता है।